ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ರೋಟೀನ್ನ ನಾನು ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಆಲ್ರೆಡಿ ಮಕ್ಳಿಗೆಲ್ಲ ರೆಡಿ ಮಾಡಿ ಅವ್ರನ್ನೂ ಕೂಡ ಸ್ಕೂಲಿಗೆ ಕಳಿಸಿದ್ದೀನಿ. ಅವ್ರಿಗೂ ಕೂಡ ಎಕ್ಸಾಮ್ ನಡೀತಾ ಇದೆ. ಇನ್ನು ಸೂರಿಗೆ ಟಿಫನ್ ಬಾಕ್ಸ್ ಎಲ್ಲ ಕಟ್ಟಿ ಅವ್ರಿಗೂ ಕೂಡ ಬಾಕ್ಸು ಕೊಟ್ಟು ಕಳಿಸಿದಾಯಿತು. ಈ ನಡುವೆ ಅದೇ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಎಲ್ಲರಿಗೂ ಕೂಡ ಎರಡೆರಡು ಬಾಕ್ಸ್ ಕಟ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಹಾಗೆ ಎಲ್ಲರಿಗೂ ಕೂಡ ಎರಡೆರಡು ಬಾಕ್ಸ್ ಕಟ್ತಾ ಇದ್ದೀನಿ. ಬೆಳಗ್ಗೆನೇ ಟಿಫನು ಮತ್ತು ಅಡುಗೆ ಎರಡೂ ಕೂಡ ಮಾಡಿಕ್ಬಿಡ್ತೀನಿ. ಯಾಕೆ ಅಂತಂದರೆ ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಇರುತ್ತೆ, ಬೆಳಗ್ಗೆ ಟಿಫನ್ ಬೇರೆ ಇರುತ್ತೆ. ಅದಕ್ಕೋಸ್ಕರ ಎರಡೂ ಒಟ್ಟೊಟ್ಟಿಗೆ ಮಾಡಿಬಿಡ್ತೀನಿ. ಬೇಗ ಬೇರೆ ಎದ್ದೊಳ್ತೀನಲ್ವ, ಅಂದರೆ ಒಂದು 5 ಗಂಟೆಗೆಲ್ಲ ಎದ್ಬಿಡ್ತೀನಿ. 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿಕ್ಬಿಟ್ಟು ಬಾಕ್ಸು ಕೂಡ ಕಟ್ಬಿಡ್ತೀನಿ. ಮತ್ತು ಅಡುಗೆದು ಮತ್ತು ಟಿಫನ್ದು ಮತ್ತು ನನಗೆ ತಲೆನೋವಿರಲ್ಲ. ಅಂದರೆ ರಾತ್ರಿಗೆ ಏನು ಮಾಡಬೇಕು ಅಂತ ಆ ಥರ ಎಲ್ಲ ತಲೆನೋವಿರಲ್ಲ. ಯಾಕೆ ಅಂದರೆ ಬೆಳಗ್ಗೆನೇ ಮಾಡಿಕ್ಕಿರ್ತೀನಲ್ಲ, ಅದೇ ರಾತ್ರಿಗೂ ಹಾಗಂಗೆ ಮಾಡಿಕ್ಕಿರ್ತೀನಿ. ಅಂದರೆ ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಅದ್ರ ಬಗ್ಗೆ ಇವಾಗ ಏನು ಟೆನ್ಷನ್ ಇಲ್ಲ. ಈಗ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾವ ಇಬ್ಬರು ಕುತ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀವಿ. ಆನ್ಲೈನಲ್ಲಿ ಒಂದಷ್ಟು ಪರ್ಚೇಸ್ ಮಾಡಿದ್ದೆ, ಜೆಪ್ಟೋದಲ್ಲಿ ಪರ್ಚೇಸ್ ಮಾಡಿದ್ದೆ. ತುಂಬ ಆಫರ್ ಕೊಟ್ಟಿದ್ದರು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಜೆಪ್ಟೋದಲ್ಲಿ ಜಾಸ್ತಿ ತರಿಸ್ತೀನಿ. ಯಾಕೆ ಅಂತಂದರೆ ಅದರಲ್ಲಿ 1/4 kg ಅರ್ಧ kg ಎಲ್ಲ ಬರೀ 9 ರುಪೀಸ್ ತೋರಿಸ್ತಾ ಇರುತ್ತೆ. ಆಫರ್ ಯಾವಾಗಿರುತ್ತೋ ಆವಾಗ ನೋಡಿಕೊಂಡು ನಾನು ಬುಕ್ ಮಾಡ್ಕೊತೀನಿ. ಎಲ್ಲ ನಿನ್ನೆ ಎಲ್ಲ ಬುಕ್ ಮಾಡಿ ಎಲ್ಲ ತರಿಸಿದ್ದೆ. ಅಲ್ಲಿ ಗಜಿಬಿಜಿ ಗಜಿಬಿಜಿ ಥರ ಎಲ್ಲ ಅಂಟ್ಕೊಂಬಿಟ್ಟಿದ್ದೀವಿ. ಸೊ ಹಾಗಾಗಿ ಏನು ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿನ್ನೆ ಆಲೂಗಡ್ಡೆ, ಬದನೆಕಾಯಿ, ತೊಂಡೆಕಾಯಿ, ಆಮೇಲೆ ತುಂಬ ಅಂದರೆ ತುಂಬ ತರಿಸಿದ್ದೀನಿ. ಏನೇನು ತರಿಸಿದ್ದೀನಿ ಅಂತ ನನಗೆ ನೆನಪಾಗ್ತಾಯಿಲ್ಲ. ಹಾಗಲಕಾಯಿ ತರಿಸಿದ್ದೀನಿ. ಇವತ್ತು ಹಾಗಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡು ಅಂತಲೂ ಕೂಡ ಹೇಳಿದ್ದಾರೆ. ಸಾಂಬಾರಿತ್ತು, ಬಟ್ ಆದರೆ ಅವ್ರಿಗೆ ಚಪಾತಿ ಮಾಡಿ ಪಲ್ಯ ಮಾಡಿಕೊಡ್ಬೇಕು ಸೂರಿಗೆ. ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ಹಾಗಲಕಾಯಿ ಪಲ್ಯ ಮಾಡು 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 ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಹಾಗಲಕಾಯಿ ಪಲ್ಯ ಮಾಡಿ ಮತ್ತು ಚಪಾತಿ ಮಾಡಬೇಕು. ಈವ್ನಿಂಗ್ ಏನೇ ಆದ್ರೂ ನಾನು ಮಿಸ್ ಮಾಡೋಂಗೆ ಇಲ್ಲ. ಏಕೆಂದರೆ 3 ಡೇಸಿಂದ ಹೇಳ್ತಾನೆ ಇದ್ದಾರೆ, ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡು ನಾನು ಮಾಡೇ ಇಲ್ಲ. ಹಾಗಾಗಿ ಇವತ್ತು ಮಾಡಿಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಕೊಡ್ಬೇಕು ಸಂಜೆಗೆ. ಹಾಗಾಗಿ ಎಲ್ಲ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಫ್ರಿಜ್ಜಿಂದ ಏನೇನಿದೆಯೋ ಎಲ್ಲನೂ ಕೂಡ ನೋಡಿ ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ಇನ್ನು ನಮ್ಮ ಮಾವ ಅಂತೂ ಬೇಳೆ ಕಾಳುಗಳೆಲ್ಲ ಅದೆಲ್ಲ ತುಂಬಬೇಕಾಗಿತ್ತು ಸ್ವಲ್ಪ, ಅದೆಲ್ಲ ಹಾಗಾಗೆ ಕೂಡ ಹಂಗಂಗೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ತರಕಾರಿ ಏನೇನಿದೆಯೋ ಎಲ್ಲ ಒಂದೊಂದೇ ಕವರ್ಗೆ ಹಾಕಿ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ ಮಾವ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಹಾಗಾಗಿ ಅವರು ಕೂಡ ಒಂದೊಂದೇ ಕವರ್ಗೆ ಸಪ್ರೇಟ್ ಮಾಡಿ ಆಲೂಗಡ್ಡೆ, ಬದನೆಕಾಯಿ ಅದೆಲ್ಲ ಕೂಡ ಸಪ್ರೇಟ್ ಸಪ್ರೇಟಾಗಿ ಆಲ್ರೆಡಿ ಪ್ಯಾಕಿಂಗಲ್ಲೇ ಬಂದಿತ್ತಲ್ಲ, ಅದು ನೀರೆಲ್ಲ ಇಳ್ಕೊಂಬಿಟ್ಟಿತ್ತು ಪ್ಯಾಕಿಂಗಲ್ಲಿ. ಹಾಗಾಗಿ ಅಂದರೆ ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳಿಸಿರ್ತಾರಲ್ಲ.
ಅಲ್ವಾ, ಅದರಲ್ಲಿ ನೀರೆಲ್ಲ ಇಳ್ಕೊಂಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡೋದು, ಅದನ್ನು ತೆಗೆದ್ಬಿಟ್ಟು ಬೇರೆ ಬೇರೆ ಕವರ್ಗೆ ಡಿವೈಡ್ ಮಾಡಿ, ಅಂದರೆ ಡ್ರೈ ಕವರ್ ಇರುತ್ತಲ್ಲ ಅದಕ್ಕೆ ಡಿವೈಡ್ ಮಾಡಿ ನೀಟಾಗಿ ಹಾಕ್ಕೊತಾ ಇದ್ದೀವಿ ತರಕಾರಿಗಳ್ನ. ಇಲ್ಲಾಂದರೆ ಅದರಲ್ಲೇ ನೀರು ಇಳಿದು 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 ಮತ್ತೆ ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಕೊಳ್ತೋಗ್ಬಿಡುತ್ತೆ. ಯಾವುದೇ ಇದಕ್ಕೆ ನೀರೆಲ್ಲ ಇಳ್ದಿದೆಯೋ ಅದೆಲ್ಲ ತರಕಾರಿ ಎಲ್ಲ ತೆಗೆದುಬಿಟ್ಟು ಒಂದು ಬಟ್ಟೆಯಲ್ಲಿ ನೀಟಾಗಿ ತರಕಾರಿ ಎಲ್ಲ ಒರೆಸ್ಬಿಟ್ಟು ಕವರ್ಗೆ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಇಟ್ಕೊತಾ ಇದ್ದಾರೆ. ಇನ್ನು ನಾನು ಫ್ರಿಜ್ಜೆಲ್ಲ ತುಂಬ ಅಂದರೆ ತುಂಬ ಗಲೀಜಾಗಿಬಿಟ್ಟಿತ್ತು. ಹಾಗಾಗಿ ಮಕ್ಕಳು ಕೂಡ ಎಲ್ಲ ಮುಟ್ಟೋದು ತೆಗೆಯೋದು ಎಲ್ಲ ಮಾಡ್ತಾ ಇರ್ತಾರಲ್ಲ, ಗಲೀಜು ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವಾಗ ಹಾಲಲ್ಲಿ ಬೇರೆ ಇಟ್ಟಿದ್ದೀನಿ. ಫಸ್ಟು ರೂಮಲ್ಲಿತ್ತು ಫ್ರಿಜ್ಜು, ಇವಾಗ ಅಲ್ಲಿ ರೂಮಲ್ಲಿ ಒಂದಷ್ಟು ಐಟಮ್ ಇಟ್ಟು ಇವಾಗ ಹಾಲ್ಗೆ ಶಿಫ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ತಾನೇ ಸೂರಿ ಬಂದರು. ಇನ್ನು ನಂದು ಫ್ರಿಜ್ ಕೆಲಸ ಎಲ್ಲ ಮುಗೀತು. ಅದೆಲ್ಲ ಆದಮೇಲೆ ಸೂರಿ ಕೂಡ ಕೆಲಸದಿಂದ ಬಂದು ಕುತ್ಕೊಂಡಿದ್ರು. ಜೋಳ ಎಲ್ಲ ಬುಕ್ ಮಾಡಿ ತರಿಸಿದ್ನಲ್ಲ, ಅದೆಲ್ಲ ಬೇಯಿಸಿ ಕೊಟ್ಟಿದ್ದೆ. ಎಲ್ಲರೂ ಕೂಡ ಕುತ್ಕೊಂಡು ತಿಂತಾ ಇದ್ದಾರೆ. ಇನ್ನು ಆಗ ಸಿಂಗು ಹೋಗಿ ಫೇಸ್ ವಾಶ್ ಮಾಡ್ಕೊಬಂದು ರೂಮಲ್ಲಿ ನೋಡಿ ರೆಡಿ ಆಗ್ತಾ ಇದ್ದ. ಬಿಡಕ್ಕ ನಾನೇನು ಬೆಳ್ಳಕ್ಕಿಲ್ಲ, ನೀನೇನು ವೀಡಿಯೋ ಮಾಡಬೇಡ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಇದೆಲ್ಲ ಹಾಕ್ತಾ ಇದ್ದಂಗೆ ನಾನು ಅಡುಗೆ ಮನೆ ಕಡೆಗೆ ಬಂದೆ. ನಾ ಆವಾಗಲೇ ಹೇಳಿದ್ನಲ್ಲ, ನಾನು ಇವತ್ತು ಹಾಗಲಕಾಯಿ ಪಲ್ಯ ಮಾಡಲೇಬೇಕು, ಇವತ್ತು ಮಾಡಿಲ್ಲ ಅಂದರೆ ಅಷ್ಟೇ. ಯಾಕೆ ಅಂತಂದರೆ ತುಂಬ ಸಲ ಹೇಳಿಬಿಟ್ರು ಸೂರಿ, ಮಾವ, ಅಗಸಿಂಗ್ ಎಲ್ಲರೂ ಹಾಗಲಕಾಯಿ ಪಲ್ಯ ಮಾಡಿಕೊಡು ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಹಾಗಲಕಾಯಿ ಪಲ್ಯ ಅಂದರೆ ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ಎಕ್ಸ್ಪೆಷಲಿ ನಾನು ಮಾಡೋದು ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗೇ ಮಾಡಿಕೊಡ್ತೀನಿ. ಫಸ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟಿದ್ದೆ, ಅದಕ್ಕೆ ಸಾಸಿವೆ ಹಾಕೋಕ್ಕೆ ಹೋಗಿಲ್ಲ. ಏನಾಗುತ್ತೆ ಅಂದರೆ ಎಣ್ಣೆಗೆ ಚೆನ್ನಾಗಿ ಕಾಯ್ದಾಗ ಸಾಸಿವೆ ಹಾಕ್ಬಿಟ್ರೆ ಫುಲ್ಲು ಕರಕಲು ಥರ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಈರುಳ್ಳಿ ಹಾಕೊಂಬಿಟ್ಟು ಅದೊಂದು ಸಲ ಮಿಕ್ಸ್ ಮಾಡಿ ಆಮೇಲೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಮುಂಚೆನೇ ಏನಾದರೂ ಹಾಕೋಬಿಟ್ರೆ ಅದು ಏನಾಗುತ್ತೆ ಅಂದರೆ ಫುಲ್ಲು ಸೀದಿರೋ ಥರ ಆಗಿರುತ್ತೆ ಸಾಸಿವೆ, ಆವಾಗ ಪಲ್ಯ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಫಸ್ಟು ಈರುಳ್ಳಿ ಹಾಕ್ಕೊಂಡು ಅದು ಒಂದು ಸಲ ಮಿಕ್ಸ್ ಮಾಡಾದಮೇಲೆ ಸಾಸಿವೆನ ಹಾಕ್ಕೊಂಡೆ. ಇವತ್ತು ಪಲ್ಯ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ಅಂದರೆ, ಇದನ್ನು ನಾನು ಫುಲ್ಲು ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಆಗೋದೆ. ಮತ್ತೆ ಅಡುಗೆ ಮನೆಗೆ ಬಂದಮೇಲೆ ಎಷ್ಟು ಬ್ಯುಸಿ ಆಗ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಅಷ್ಟೊಂದು ಥರ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಸೊ ಎಲ್ಲರೂ ಕೇಳ್ತೀರಾ, ಏನು ಅಷ್ಟೊಂದು ಥರ ಬ್ಯುಸಿ ಇರ್ತೀರಾ ಅಡುಗೆ ಮನೆಗೆ ಹೋದರೆ ಅಂತ. ಬಟ್ ನಿಮಗೆ ಗೊತ್ತಿರುತ್ತಲ್ಲ, ಅಡುಗೆ ಮನೆಗೆ ಬಂದರೆ ಎಲ್ಲನೂ ಕೂಡ ಶೂಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅಂದರೆ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ನೀಟಾಗೆಲ್ಲ ರೆಸಿಪಿ ಶೂಟ್ ಮಾಡ್ಕೊಬೇಕು ಅಂತಂದರೆ. ಇವತ್ತು ನನಗೆ ಅಷ್ಟು ಟೈಮ್ ಇರಲಿಲ್ಲ, ಏಕೆಂದರೆ ಮನೇಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಕೆಲಸ ಅಂದರೆ ಕೆಲಸ. ಹಾಗಾಗಿ ನಾನು ಜಾಸ್ತಿ ಏನು ತೋರ್ಸೋದಕ್ಕೆ ಹೋಗಿಲ್ಲ. ನಾನು ಯಾವ ಥರ ಮಾಡ್ತೀನಿ ಅಂತ ಹಾಗೆ ಹೇಳ್ತೀನಿ. ನೀವು ಒಂದು ಸಲ ಇಷ್ಟ ಆಯಿತು ಅಂದರೆ ಟ್ರೈ ಮಾಡ್ಬೋದು. ನಾನು ಫಸ್ಟು ಎಣ್ಣೆ ಮತ್ತು ಸಾಸಿವೆ, ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಟೊಮೊಟೊ ಹಾಕ್ಕೊತೀನಿ. ಒಂದು 3ರಿಂದ 4 ಟೊಮೊಟೊ ಹಾಕಿರ್ತೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿರ್ತೀನಿ. ಇದ್ರ ಜೊತೆಗೆ ನಾನು ಹಾಗಲಕಾಯಿಗೆ ಉಪ್ಪು ಹಾಕ್ಬಿಟ್ಟು ನೆನೆಸಿ ಇಕ್ಕಿರ್ತೀನಿ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಕಹಿ ಬರಲ್ಲ.
ಹಾಗಾಗಿ ಅಂದರೆ ನಾನು ಮಾರ್ನಿಂಗೇ ಕಟ್ ಮಾಡಿ ಇಟ್ಟಿರ್ತೀನಿ, ಈವ್ನಿಂಗ್ವರೆಗೂ ಅದನ್ನು ಸ್ವಲ್ಪ ನೀಟಾಗಿ ಎಲ್ಲ ಒಣಗಿಸ್ತೀನಿ, ಅಷ್ಟು ಕಹಿ ಬರಲ್ಲ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಹಾಗೆ ಹಚ್ಬಿಟ್ಟು ಹಾಗೆ ಮಾಡೋಕೆ ಹೋಗ್ತೀವಲ್ಲ, ಅದು ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಕಹಿ ಬರುತ್ತೆ, ತಿನ್ನೋದಕ್ಕೂ ಆಗಲ್ಲ. ನಾನು ಆ ಥರ ಮಾಡಲ್ಲ, ಬೆಳಗ್ಗೆ ಹಚ್ಚಿಕ್ತೀನಿ, ಇಲ್ಲ ನೈಟು ಸೂರಿ ಕೈಲಿ ಹಚ್ಚಿಸಿ ಇಕ್ಕಿಸಿರ್ತೀನಿ. ಆವಾಗ ಅದು ಫುಲ್ ಒಂದು ನೈಟ್ ಬಿಟ್ಟಿರ್ತೀನಲ್ಲ, ಫುಲ್ಲು ಒಂದು ವೈಟ್ ಪಂಚೆ ಮೇಲೆ ಒಣಗಾಕ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಪಲ್ಯ ಮಾಡ್ತೀನಿ. ಇಲ್ಲ ಸಂಜೆ ಮಾಡ್ತೀನಿ ಅಂತ ಅಂದರೆ ಮಾರ್ನಿಂಗು ಎದ್ದು ಕಟ್ ಮಾಡಿ ಅದನ್ನು ನೀಟಾಗೆಲ್ಲ ಒಣಗಾಕ್ಬಿಟ್ಟು ಅದನ್ನು ಈವ್ನಿಂಗು ಸಂಜೆ ಮಾಡಬೇಕಾದ್ರೆ ನಾನು ತೊಗೊಂಡು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಮತ್ತು ನೀರು ಹಾಕಿ ನೆನೆಸಿಕ್ಕಿರ್ತೀನಿ. ನೋಡಿ, ಈ ಥರ ಒಂದು ತಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಹಾಗಲಕಾಯಿ ಹಾಕಿ ಉಪ್ಪು ಹಾಕಿ ನೆನೆಸಿ ಇಟ್ಕೊಂಡಿರ್ತೀನಲ್ಲ, ಆವಾಗ ಅಷ್ಟು ಕಹಿ ಬರಲ್ಲ. ನೀವೊಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಇನ್ನು ಹಾಗಲಕಾಯಿ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಮಿಕ್ಸ್ ಮಾಡಿಕೊಂಡು ನಾನು ಆಲ್ರೆಡಿ ಸ್ವಲ್ಪ ಕಡಲೆಕಾಳು ಹಾಕ್ತೀನಿ. ಅಂದರೆ ಕಡಲೆಕಾಳು ಹಾಕೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಸ್ವಲ್ಪ ಸಾಂಬಾರು ಪುಡಿ, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ, ಚಿಲ್ಲಿ ಪೌಡರು ಏನೇನು ಬೇಕೋ ಎಲ್ಲ ಕೂಡ ಆ್ಯಡ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದಂತೂ. ಕಡಲೆಕಾಳು ಅಂದರೆ ಲಾಸ್ಟಲ್ಲಿ ಹಾಕ್ಕೋತೀನಿ, ಕಡಲೆಕಾಳು ಕಾಯಿ ಮಾತ್ರ ಲಾಸ್ಟಲ್ಲಿ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಚೆನ್ನಾಗೆ ಎಣ್ಣೆಯಲ್ಲಿ ಹಾಗಲಕಾಯಿ ಫುಲ್ಲು ಬೆಂದೋಗ್ಬಿಡಬೇಕು. ಫುಲ್ಲು ಬೆಂದಾಗಲೇ ಅದು ತುಂಬ ಟೇಸ್ಟಾಗಿ ಬರೋದು, ಮತ್ತು ಕಹಿನೂ ಕೂಡ ಅದು ಎಳ್ಕೊಂಬಿಟ್ಟಿರುತ್ತೆ. ಹಾಗಾಗಿ ನಾನು ಲಾಸ್ಟಿಗೆ ಕಡಲೆಕಾಳು ಕಾಯಿ ಎರಡೂ ಹಾಕಿ ಮಿಕ್ಸ್ ಮಾಡಿಕೊಂಡು, ಕಾಯಿ ಕಡಲೆಕಾಳು ಹಾಕಾದ್ಮೇಲೆ ಒಂದು 2 ಇಂದ 3 ಮಿನಿಟ್ಸು ಇಲ್ಲ 5 ಮಿನಿಟ್ಸು ಸ್ಲಿಮ್ಮಲ್ಲಿ ಇಟ್ಬಿಡಬೇಕು. ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡಾದ್ಮೇಲೆ ಆ ಪಲ್ಯ ತಿಂದು ನೋಡಿ, ಆಹಾ ಎಂಥ ಮಜಾ ಇರುತ್ತೆ ಅಂದರೆ ಅಂಥ ಮಜಾ ಇರುತ್ತೆ, ಸೂಪರಾಗಿರುತ್ತೆ. ನಮ್ಮನೇಲಿ ಫಸ್ಟೆಲ್ಲ ಹಾಗಲಕಾಯಿ ಪಲ್ಯ ಅಂದರೆ ದೂರ ಓಡೋಗೋರು, ಇವಾಗ ಹಾಗಲಕಾಯಿ ಪಲ್ಯ ಅಂದರೆ ಅಷ್ಟು ಇಷ್ಟಪಟ್ಟು ಊಟನ ಮಾಡ್ತಾರೆ. ಇನ್ನು ನಾನು ಈ ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಸಾಕಾಗೋಯಿತು. ಹಾಗಾಗಿ ಸೂರಿ ನೋಡಿ ಬಂದು ಇವಾಗ ಚಪಾತಿ ಎಲ್ಲ ಒತ್ಕೊಡ್ತಾ ಇದ್ದಾರೆ. ನಿನ್ನ ಬಿಟ್ಟರೆ ಇಡೀ ದಿನ ಅಡುಗೆ ಮನೇಲೇ ಕುತ್ಕೊಂಡಿರ್ತೀಯ ಅಂತ ಅಂದ್ಬಿಟ್ಟು ಅವರೇ ಬಂದು ಇವಾಗ ಚಪಾತಿನ ಒಸ್ಕೊಡ್ತಾ ಇದ್ದಾರೆ. ಒಂದು ಕಡೆ ನಾನು ಸುಟ್ಟಿ ಹಾಕ್ತಾ ಇದ್ದೀನಿ. ಅಂದರೆ ಹಸಿಟ್ಟು ಜಾಸ್ತಿ ಕಲಿಸ್ಕೊಂಡಿದ್ದೆ, ಹಂಗೆ ಪಲ್ಯ ಮಾಡಿಕೊಂಡೆ, ಹಸಿಟ್ಟೆಲ್ಲ ಕಲಸಿ ಇಟ್ಕೊಂಡಿದ್ದೆ. ಇವತ್ತು ರೈಸ್ ಏನು ಜಾಸ್ತಿ ಮಾಡಲ್ಲ, ಯಾಕೆಂದರೆ ಸ್ವಲ್ಪ ರೈಸ್ ಇದೆ, ಅದೇ ಆಗುತ್ತೆ. ಚಪಾತಿ ಮಾಡಿದಾಗ ಅವ್ರು ಯಾರೂ ಕೂಡ ರೈಸು ತಿನ್ನಲ್ಲ, ಅದಕ್ಕೆ ವೇಸ್ಟ್ ಆಗುತ್ತೆ. ಇನ್ನು ನಾನು ಒಬ್ಬಳೇ ತಿನ್ನೋದು. ಹಾಗಾಗಿ ರೀತಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇವಾಗ ನಾನು ರೂಮಿಗೆ ಬಂದಿದ್ದೀನಿ. ಸ್ವಲ್ಪ ನನ್ನ ಸ್ಕಿನ್ ಕೇರ್ ಬಗ್ಗೆಯೂ ನಾನು ಟೈಮ್ ಕೊಡಬೇಕಲ್ವ, ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಅಂದ್ಬಿಟ್ಟು ಎವ್ರಿ ಡೇ ನಾನು ಫೇಸ್ ವಾಶ್ ಮಾಡಿ ಆಮೇಲೆ ಆಯಿಲ್ನ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಬ್ರೈಟ್ನಿಂಗ್ ಬಂದಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ರೂಮಲ್ಲಿ ಯಾವುದೇ ರೀತಿ ಲೈಟ್ಗಳ್ನ ಜಾಸ್ತಿನೂ ಹಾಕಿಲ್ಲ, ಏನೂ ಇಲ್ಲ, ಫಿಲ್ಟರು ಕೂಡ ಹಾಕಿಲ್ಲ. ಫಿಲ್ಟರ್ ಹಾಕಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ರೂಮಲ್ಲಿ ಹಾಕಿರೋದು ಒಂದೇ ಲೈಟು, ಯಾವುದೇ ರೀತಿ ನಾನು ರಿಂಗ್ ಲೈಟಲ್ಲೂ ಕೂಡ ಸಹ ಲೈಟನ್ನ ಆನ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ತುಂಬ ಬ್ರೈಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾರ್ಮಲ್ ವೀಡಿಯೋ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋದು. ಈ ಒಂದು ಆಯಿಲ್ನ ದಿನ ಯೂಸ್ ಮಾಡ್ತಾ ಇದ್ದೀನಿ, ಪ್ರತಿದಿನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೈಟ್ ಹೊತ್ತು ನಾನು ಮಲಿಕೋಬೇಕಾದ್ರೆ ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದೊಂದು ಆಯಿಲ್ ಹಾಕಿ ಮಲಿಕೊತಾ ಇದ್ದೀನಿ. ಮತ್ತು ಐ ಹತ್ರ ತುಂಬ ಡಾರ್ಕ್ ಸರ್ಕಲ್ ಅಂದರೆ ಜಾಸ್ತಿನೇ ಇತ್ತು, ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ ಇವಾಗಂತೂ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿದೆ ಆಯಿಲು. ನೋಡಿ, ಕ್ಯಾಮ್ರಾ ಹತ್ರದಿಂದನೂ ಬಂದು ಫೇಸ್ನ ತೋರಿಸ್ತಾ ಇದ್ದೀನಿ. ನನ್ನ ಫೇಸು ಎಷ್ಟು ಕ್ಲಿಯರಾಗಿದೆ, ಎಷ್ಟು ಇದಾಗಿ ಕಾಣಿಸ್ತಾ ಇದೆ ಬ್ರೈಟಾಗಿ ಅಂತ ಅಂದ್ಬಿಟ್ಟು. ನಾನು ನೈಟು ಶೂಟ್ ಮಾಡಿರೋದು ಇದು, ನೈಟು ಮಲಿಕೊಳ್ಳೋ ಟೈಮಲ್ಲಿ, ಆ ಟೈಮಲ್ಲಿ ನಾನು ಶೂಟ್ ಮಾಡ್ತಾ ಇರೋದು ವೀಡಿಯೋ. ಇವಾಗ ಫೇಸ್ಗೆಲ್ಲ ಸ್ವಲ್ಪ ಆಯಿಲ್ ಹಾಕಿ ಮಸಾಜ್ ಮಾಡಿ ಆದಮೇಲೆ ಹೇರ್ಗೂ ಹಾಗೆ ಆಯಿಲ್ ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹೇರ್ಗೂ ಕೂಡ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ದಿನ ಆಗಿತ್ತು ಹೇರ್ಗೆ ಆಯಿಲ್ ಹಾಕಿ. ಈ ನಡುವೆ ಅಂತೂ ನಾನು ಹೇರ್ ಆಯಿಲ್ ಹಾಕ್ತಾನೇ ಇಲ್ಲ, ಹಾಗಾಗಿ ಇವತ್ತಾದರೂ ಸ್ವಲ್ಪ ಟೈಮ್ ಕೊಟ್ಟು ಹೇರ್ ಆಯಿಲ್ ಯೂಸ್ ಮಾಡೋಣ ಅಂತ ಹೇರ್ಗೆ ಇವತ್ತು ಆಯಿಲ್ನ ಹಾಕ್ತಾಯಿದ್ದೀನಿ. ಹೇಗಿದ್ದರೂ ಫೇಸ್ಗೆಲ್ಲ ಆಯಿಲೆಲ್ಲ ಹಾಕಿದ್ದಾಯಿತು, ಹಾಗೆ ಸ್ವಲ್ಪ ಹೇರ್ಗೆ ಆಯಿಲ್ ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಇವತ್ತಿನ ದಿನ ಎಲ್ಲ ಹೀಗಿತ್ತು ಫ್ರೆಂಡ್ಸ್. ನಂದು ನೈಟು ಮಲಿಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಎಷ್ಟು ಕೆಲಸ ಮಾಡಬೇಕು, ಎಷ್ಟೆಲ್ಲ ಮನೇಲಿ ಕೆಲಸ ಇರುತ್ತೆ. ಹಾಗೆ ಇವತ್ತಿನ ದಿನ ಎಲ್ಲ ಕಳೆಯೋ ಅಷ್ಟರಲ್ಲಿ ಇಷ್ಟು ಟೈಮ್ ಆಗಿಬಿಡುತ್ತೆ. ಇವತ್ತಿನ ದಿನ ಕಳಿಬೇಕು ಅಂತ ಅಂದರೆ ಈ ಒಂದು ಶ್ಲೋಕ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕಾಗತ್ತೆ. ಹಾಗಾಗಿ ಈ ಒಂದು ಶ್ಲೋಕ ನಾನು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ದಿನಗಳಿಗೋಸ್ಕರ ಕೆಟ್ಟ ದಿನಗಳ ಜೊತೆ ನಾವು ಯುದ್ಧ ಮಾಡಲೇಬೇಕಾಗತ್ತೆ. ಅಂದರೆ ಕೆಟ್ಟ ದಿನಗಳು ಅಂತ ಅಂದರೆ ಯಾವ ಥರ ವರ್ಣಿಸೋದು ಅಂತ ಹೇಳ್ತೀನಿ. ಈ ಕೆಟ್ಟ ದಿನಗಳು ಅಂತಂದರೆ ನಾವು ದಿನ ಬೆಳಗ್ಗೆ ಎದ್ದರೆ ಏನೇನೆಲ್ಲ ಕಷ್ಟಪಡ್ತಾ ಇರ್ತೀವಿ, ಸರ್ಕಸ್ ಮಾಡ್ತಾ ಇರ್ತೀವಿ, ಮತ್ತು EMI ಕಟ್ಟೋರು EMI ಕಟ್ತಾ ಇರ್ತಾರೆ. ಯಪ್ಪ ಈ EMI ಯಾವಾಗಪ್ಪ ತೀರುತ್ತೆ ಅನ್ನೋರು ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ಹಾಗೆ ನಾವು ಎಷ್ಟೆಲ್ಲ ಸರ್ಕಸ್ ಮಾಡ್ತೀವಿ, ಬೆಳಗ್ಗೆ ಎದ್ದು ರಾತ್ರಿವರೆಗೂ ತುಂಬ ಸರ್ಕಸ್ ಮಾಡ್ತೀವಿ. ಮತ್ತು ಒಂದಷ್ಟು ತಲೆಗೆ ತುಂಬ್ಕೊಂಬಿಟ್ಟಿರ್ತೀವಿ, ಅದನ್ನೆಲ್ಲ ಇಗ್ನೋರ್ ಮಾಡಬೇಕು. ಅದೆಲ್ಲ ಇಗ್ನೋರ್ ಮಾಡಿ ಹ್ಯಾಪಿಯಾಗಿ ಜೀವನನ ಕಳಿಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಹಾಗೆ ಒಳ್ಳೆ ದಿನಗಳು ಯಾವಾಗ ಬರುತ್ತೆ ಅಂದರೆ, ಒಂದಷ್ಟು ಕಮಿಟ್ಮೆಂಟ್ ಆಗಿರ್ತೀವಲ್ಲ, ಏನೇನು ಹೊರಗಡೆ ವ್ಯವಹಾರಗಳೆಲ್ಲ ಮಾಡಿರ್ತೀವಲ್ಲ, ಆ ವ್ಯವಹಾರಗಳನ್ನೆಲ್ಲ ಸಾಲ್ವ್ ಮಾಡಿಕೊಂಡು ನಾವು ಸ್ವಲ್ಪ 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 ಸ್ವಲ್ಪನೇ ಅದನ್ನು ಇಗ್ನೋರ್ ಮಾಡ್ಕೊಂಡು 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 ಬರ್ತಾ ಇರ್ತೀವಲ್ಲ, ಆವಾಗ ಒಳ್ಳೆ ದಿನ ಬಂದೇ ಬರುತ್ತೆ. ನಾವು ಕಷ್ಟಪಡಲೇಬೇಕಾಗುತ್ತೆ, ಕಷ್ಟಪಟ್ಟರೆ ಸುಖ ಸಿಗೋದು ಅಂತ ನಿಮಗೂ ಗೊತ್ತು, ಅದು ನನಗೂ ಕೂಡ ಗೊತ್ತು. ಹಾಗಾಗಿ ನೀವು ಇವಾಗ ಎಷ್ಟು ಕಷ್ಟಪಡ್ತೀರೋ ಅಷ್ಟು ಕೂಡ ಮುಂದಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಿನ ಕಾಲದಲ್ಲಿ ಯಾರಿಗಿರಲ್ಲ ರೀ ಕಷ್ಟ? ಎಲ್ಲರಿಗೂ ಕೂಡ ಕಷ್ಟ ಇದ್ದೇ ಇರುತ್ತೆ. ನಾವು ಆ ಕಷ್ಟಗಳನ್ನ ತಲೆಗೆ ಇಟ್ಕೊಬಾರ್ದು. ನಮಗೆ ಕಷ್ಟ ಇದೆ, ನಮ್ಗೆ ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ ಅಂತ ಅದನ್ನು ನಾವು ತಲೆಗೆ ಇಟ್ಕೊಳ್ಳೇಬಾರ್ದು. ಅದನ್ನು ಬಿಟ್ಬಿಡಬೇಕು. ಹ್ಯಾಪಿಯಾಗಿ ಜೀವನನ ಕಳಿಬೇಕು. ನೋಡಿ, ಇದು ಮಾರ್ನಿಂಗು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಅಲ್ವಾ? ಸಂಡೇ ಮಾರ್ನಿಂಗು ಎದ್ದಿದ ತಕ್ಷಣ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎದ್ದು ಎಲ್ಲರಿಗೂ ಕೂಡ ಟೀ ಎಲ್ಲ ಕಾಯಿಸಿ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.